ಈ ಭಾರತೀಯ ಭೂಮಿ ಧೈರ್ಯಶಾಲಿ ಪುತ್ರರಿಗೆ ಜನ್ಮ ನೀಡಿದಷ್ಟೇ ಧೈರ್ಯಶಾಲಿ ಮಹಿಳೆಯರಿಗೂ ಕೂಡ ಜನ್ಮ ನೀಡಿದೆ. ರಾಣಿ ಲಕ್ಷ್ಮೀಬಾಯಿಯಿಂದ ರಾಣಿ ದುರ್ಗಾವತಿಯವರೆಗೆ ಈ ಭೂಮಿಗಾಗಿ, ತಮ್ಮ ಸನಾತನ ಸಂಪ್ರದಾಯಕ್ಕಾಗಿ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟ ಅನೇಕ ವೀರ ವನಿತೆಯರಿದ್ದಾರೆ ಮತ್ತು ಅವರಲ್ಲಿ ಒಬ್ಬರು ಲೋಕಮಾತೆ ಅಹಲ್ಯಾಬಾಯಿ ಹೋಳ್ಕರ್. ಅವರು ತಮ್ಮ ಆಡಳಿತ ಮತ್ತು ಲೋಕೋಪಕಾರಿ ಕಾರ್ಯಗಳ ಮೂಲಕ ಸಮಾಜಕ್ಕೆ ಹೊಸ ದಿಕ್ಕನ್ನು ನೀಡಿದರು. ಅಹಲ್ಯಾಬಾಯಿಯವರ ಅತ್ಯಂತ ಪ್ರಸಿದ್ಧ ಅಂಶವೆಂದರೆ ಅವರ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಗಳು. ಅಹಲ್ಯಾಬಾಯಿ ಹೋಳ್ಕರ್ ತಮ್ಮ 16 ಕೋಟಿ ರೂಪಾಯಿ ವೈಯಕ್ತಿಕ ಸಂಪತ್ತಿನಿಂದ 4 ಧಾಮಗಳು, 7 ಪುರಿಗಳು ಮತ್ತು 12 ಜ್ಯೋತಿರ್ಲಿಂಗಗಳನ್ನು ಪುನರ್ನಿರ್ಮಿಸಿದರು. ಇದಲ್ಲದೆ ಅವರು ಭಾರತದಾದ್ಯಂತ ಅನೇಕ ದೇವಾಲಯಗಳು, ಘಾಟ್ಗಳು, ಧರ್ಮಶಾಲೆಗಳು, ಬಾವಿಗಳು ಮತ್ತು ಮೆಟ್ಟಿಲು ಬಾವಿಗಳನ್ನು ಸಹ ನಿರ್ಮಿಸಿದರು. ಅವರು ನಿರ್ಮಾಣ ಅಥವಾ ಪುನರ್ನಿರ್ಮಾಣ ಮಾಡಿದ ಕೆಲವು ಪ್ರಮುಖ ದೇವಾಲಯಗಳು ಯಾವುವು ಅಂತ ನೋಡೋಣ. ಕಾಶಿ ವಿಶ್ವನಾಥ ದೇವಾಲಯ, ವಾರಾಣಸಿ. 1780ರಲ್ಲಿ ಹೋಳ್ಕರ್ ಅವರು ಈ ಪ್ರಸಿದ್ಧ ಶಿವ ದೇವಾಲಯವನ್ನು ಪುನರ್ನಿರ್ಮಿಸಿದರು. ಇದು ಇಂದು ವಾರಾಣಸಿಯ ಪ್ರಮುಖ ಧಾರ್ಮಿಕ ಸ್ಥಳವಾಗಿದೆ. ಇದು ಶಿವನಿಗೆ ಅರ್ಪಿತವಾಗಿದೆ ಮತ್ತು ಇದನ್ನು 12 ಜ್ಯೋತಿರ್ಲಿಂಗಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಸೋಮನಾಥ ದೇವಾಲಯ, ಗುಜರಾತ್. ಸಾಮ್ರಾಜ್ಞಿ ಅಹಲ್ಯಾಬಾಯಿ ಹೋಳ್ಕರ್ 1783ರಲ್ಲಿ ಗುಜರಾತ್ನ ಸೋಮನಾಥ ದೇವಾಲಯವನ್ನು ಪುನರ್ನಿರ್ಮಿಸಿದರು. ಸೋಮನಾಥ ದೇವಾಲಯವು ಪ್ರಾಚೀನವಾಗಿತ್ತು, ಆದರೆ ಮಹಮ್ಮದ್ ಘಜ್ನಿ, ಖಿಲ್ಜಿ ಮತ್ತು ಔರಂಗಜೇಬ್ನಂತಹ ಹಲವಾರು ಆಕ್ರಮಣಕಾರರಿಂದ ಹಲವಾರು ಬಾರಿ ಆಕ್ರಮಣಕ್ಕೊಳಗಾಗಿತ್ತು. 18ನೇ ಶತಮಾನದ ಅಂತ್ಯದ ವೇಳೆಗೆ ಅದು ಪೂರ್ಣ ಶಿಥಿಲಗೊಂಡಿತ್ತು. ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗ ದೇವಾಲಯ, ನಾಸಿಕ್. ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗ ದೇವಾಲಯವನ್ನು ಕ್ರಿಸ್ತಶಕ 1779ರಲ್ಲಿ ಮಹಾರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಪುನರ್ನಿರ್ಮಿಸಿದರು. ಮೊಘಲ್ ಚಕ್ರವರ್ತಿ ಔರಂಗಜೇಬನ ಆಳ್ವಿಕೆಯಲ್ಲಿ 1690ರ ಸುಮಾರಿಗೆ ತ್ರ್ಯಂಬಕೇಶ್ವರ ದೇವಾಲಯವು ಹಾನಿಗೊಳಗಾಗಿತ್ತು. ತರುವಾಯ ಪೇಶ್ವೆ ಬಾಲಾಜಿ ಬಾಜಿರಾವ್ ದೇವಾಲಯದ ಪುನರ್ನಿರ್ಮಾಣವನ್ನು ಪ್ರಾರಂಭಿಸಿದರು. ನಂತರ ಇದನ್ನು 1779ರಲ್ಲಿ ಮಹಾರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಪೂರ್ಣಗೊಳಿಸಿದರು. ವಿಷ್ಣುಪಾದ ಮಂದಿರ, ಗಯಾ. ಬಿಹಾರದ ಗಯಾದಲ್ಲಿರುವ ಈ ದೇವಾಲಯವನ್ನು 1787ರಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಪುನರ್ನಿರ್ಮಿಸಿದರು. ಇದು ಪಿಂಡದಾನಕ್ಕೆ ಹೆಸರುವಾಸಿಯಾಗಿದೆ. ಪಿತೃಗಳಿಗೆ ತರ್ಪಣ ಅರ್ಪಿಸಿದ ನಂತರ ಈ ದೇವಾಲಯದಲ್ಲಿ ವಿಷ್ಣುವಿನ ಪಾದಗಳನ್ನು ನೋಡುವುದರಿಂದ ಎಲ್ಲ ದುಃಖಗಳು ನಾಶವಾಗುತ್ತವೆ ಮತ್ತು ಪಿತೃಗಳು ಸ್ವರ್ಗವನ್ನು ಪಡೆಯುತ್ತಾರೆ ಎಂದು ನಂಬಲಾಗಿದೆ. ದ್ವಾರಕಾಧೀಶ ದೇವಾಲಯ, ಗುಜರಾತ್. 1767ರಲ್ಲಿ ದ್ವಾರಕಾ ದೇವಾಲಯದ ನವೀಕರಣ ಮತ್ತು ನಿರ್ವಹಣೆಗಾಗಿ ಅಹಲ್ಯಾಬಾಯಿ ಹೋಳ್ಕರ್ ಗಮನಾರ್ಹ ದೇಣಿಗೆಗಳನ್ನು ನೀಡಿದರು. ದೇವಾಲಯಕ್ಕೆ ಭೇಟಿ ನೀಡುವ ಯಾತ್ರಿಕರಿಗೆ ಅನುಕೂಲ ಮತ್ತು ಸೌಕರ್ಯವನ್ನು ಒದಗಿಸಲು ಧರ್ಮಶಾಲೆಗಳು ಮತ್ತು ಬಾವಿಗಳ ನಿರ್ಮಾಣವು ಅವರ ಕೊಡುಗೆಗಳಲ್ಲಿ ಸೇರಿದೆ.
ಉಜ್ಜಯಿನಿಯ ಮಹಾಕಾಳೇಶ್ವರ ದೇವಾಲಯದ ಪುನರ್ನಿರ್ಮಾಣ. 18ನೇ ಶತಮಾನದಲ್ಲಿ ದೇವಾಲಯವು ಶಿಥಿಲಾವಸ್ಥೆಯಲ್ಲಿದ್ದಾಗ ಅಹಲ್ಯಾಬಾಯಿ ಹೋಳ್ಕರ್ ತನ್ನ ಸ್ವಂತ ಸಂಪನ್ಮೂಲಗಳಿಂದ ಅದನ್ನು ನವೀಕರಿಸಿ ಪುನರ್ನಿರ್ಮಿಸಿದರು. ಅವರು ದೇವಾಲಯವನ್ನು ದುರಸ್ತಿ ಮಾಡಿದ್ದಲ್ಲದೆ ಯಾತ್ರಿಕರ ಅನುಕೂಲಕ್ಕಾಗಿ ಅದರ ಸುತ್ತಲೂ ಆಶ್ರಯ ತಾಣಗಳು, ಧರ್ಮಶಾಲೆಗಳು, ಬಾವಿಗಳು ಮತ್ತು ಘಾಟ್ಗಳನ್ನು ನಿರ್ಮಿಸಿದರು. ಸರಯೂ ನದಿಯ ದಡದಲ್ಲಿರುವ ಶ್ರೀರಾಮ ದೇವಾಲಯ. ದೇವಿ ಅಹಲ್ಯಾಬಾಯಿ ಹೋಳ್ಕರ್ 1767ರಿಂದ 1795ರ ಅವಧಿಯಲ್ಲಿ ಅಯೋಧ್ಯೆಯಲ್ಲಿ ಅನೇಕ ಧಾರ್ಮಿಕ ಸ್ಥಳಗಳನ್ನು ನಿರ್ಮಿಸಿದರು. ಅವರು ಸರಯೂ ನದಿಯ ದಕ್ಷಿಣಕ್ಕೆ ಶ್ರೀರಾಮ ದೇವಾಲಯವನ್ನು ನಿರ್ಮಿಸಿದರು ಮತ್ತು ಯಾತ್ರಿಕರ ಅನುಕೂಲಕ್ಕಾಗಿ ಸ್ವರ್ಗದ್ವಾರ, ಸೂರ್ಯಘಾಟ್, ನಾಗೇಶ್ವರ ದೇವಾಲಯ ಮತ್ತು ಇತರ ಅನೇಕ ಧರ್ಮಶಾಲೆಗಳನ್ನು ನಿರ್ಮಿಸಿದರು. ಅಹಲ್ಯಾ ಘಾಟನ್ನು ಸ್ಥಾಪಿಸುವ ಮೂಲಕ ಅವರು ಅಯೋಧ್ಯೆಯ ಧಾರ್ಮಿಕ ಮಹತ್ವವನ್ನು ಮತ್ತಷ್ಟು ಬಲಪಡಿಸಿದರು. ಈ ನಿರ್ಮಾಣ ಕಾರ್ಯಗಳು ಭಕ್ತರಿಗೆ ಅನುಕೂಲವನ್ನು ಒದಗಿಸಿದ್ದಲ್ಲದೆ ಅಯೋಧ್ಯೆಯ ಆಧ್ಯಾತ್ಮಿಕ ಘನತೆಯನ್ನು ಹೆಚ್ಚಿಸಿದವು. ಬಿಹಾರಿ ದೇವಾಲಯ, ಮಥುರಾ. ಮಥುರಾ ವೃಂದಾವನದಲ್ಲಿರುವ ಬಿಹಾರಿ ದೇವಾಲಯವನ್ನು ಅಹಲ್ಯಾಬಾಯಿ ಹೋಳ್ಕರ್ ಅವರು 1767ರಿಂದ 1795ರವರೆಗಿನ ಆಳ್ವಿಕೆಯಲ್ಲಿ ನಿರ್ಮಿಸಿದರು. ಹೆಚ್ಚಿನ ವಿದ್ವಾಂಸರು ಮತ್ತು ಸಂಶೋಧನೆಯ ಪ್ರಕಾರ ಈ ಕೆಲಸವನ್ನು 18ನೇ ಶತಮಾನದ ಉತ್ತರಾರ್ಧದಲ್ಲಿ ಅಹಲ್ಯಾಬಾಯಿ ಭಾರತದಾದ್ಯಂತ ಪ್ರಮುಖ ಧಾರ್ಮಿಕ ಸ್ಥಳಗಳನ್ನು ನಿರ್ಮಿಸುತ್ತಿದ್ದಾಗ ಮತ್ತು ನವೀಕರಿಸುತ್ತಿದ್ದಾಗ ಮಾಡಲಾಯಿತು. ವಿಠ್ಠಲ ದೇವಸ್ಥಾನ, ಮಹಾರಾಷ್ಟ್ರ. ಪಂಢರಾಪುರದಲ್ಲಿರುವ ವಿಠ್ಠಲ ದೇವಸ್ಥಾನವನ್ನು ದೇವಿ ಅಹಲ್ಯಾಬಾಯಿ ಹೋಳ್ಕರ್ ಪುನರ್ನಿರ್ಮಿಸಿ ವಿಸ್ತರಿಸಿದರು. ಜೊತೆಗೆ ಅವರು ವಿಠ್ಠಲ ದೇವರಿಗೆ ವಜ್ರಖಚಿತ ಕಿರೀಟವನ್ನು ಅರ್ಪಿಸಿದರು. ದೇವಾಲಯದ ಬಳಿ ಹೋಳ್ಕರ್ ವಾಡಾವನ್ನು ಸುಮಾರು 2 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮತ್ತು ರಾಮ ಮಂದಿರವನ್ನು 1 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಯಿತು. ಅವರು ತುಳಸಿ ಉದ್ಯಾನ ಮತ್ತು ಬೃಹತ್ ದ್ವಾರಗಳನ್ನು ಸಹ ನಿರ್ಮಿಸಿದರು. ಕೇದಾರನಾಥ ಮತ್ತು ಬದರಿನಾಥ ದೇವಾಲಯಗಳು, ಉತ್ತರಾಖಂಡ. 18ನೇ ಶತಮಾನದಲ್ಲಿ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಉತ್ತರಾಖಂಡದಲ್ಲಿರುವ ಕೇದಾರನಾಥ ಮತ್ತು ಬದರಿನಾಥ ದೇವಾಲಯಗಳನ್ನು ಪುನರ್ನಿರ್ಮಿಸಿದರು. ಈ ದೇವಾಲಯಗಳು ಹಿಂದಿನ ನೈಸರ್ಗಿಕ ವಿಕೋಪಗಳು ಮತ್ತು ಮೊಘಲ್ ಆಕ್ರಮಣಗಳಿಂದ ಹಾನಿಗೊಳಗಾಗಿದ್ದವು. ಧಾರ್ಮಿಕ ಮಹತ್ವವನ್ನು ಕಾಪಾಡಿಕೊಳ್ಳುವ ಮತ್ತು ಯಾತ್ರಾರ್ಥಿಗಳಿಗೆ ಅನುಕೂಲವನ್ನು ಒದಗಿಸುವ ಉದ್ದೇಶದಿಂದ ಅಹಲ್ಯಾಬಾಯಿ ದೇವಾಲಯಗಳನ್ನು ದುರಸ್ತಿ ಮಾಡಿದರು. ಅವರು ದೇವಾಲಯಗಳನ್ನು ಪುನರ್ನಿರ್ಮಿಸಿದ್ದಲ್ಲದೆ ಘಾಟ್ಗಳು, ಧರ್ಮಶಾಲೆಗಳು ಮತ್ತು ಮಾರ್ಗಗಳನ್ನು ಸಹ ನಿರ್ಮಿಸಿದರು. ಸಿದ್ಧಿವಿನಾಯಕ ದೇವಸ್ಥಾನ, ಪುಣೆ. ಮಹಾರಾಷ್ಟ್ರದಲ್ಲಿರುವ ಗಣೇಶನಿಗೆ ಅರ್ಪಿತವಾದ ಪ್ರಸಿದ್ಧ ದೇವಾಲಯ. ಗಣೇಶನ 8 ಪವಿತ್ರ ಸ್ಥಳಗಳೆಂದು ಪರಿಗಣಿಸಲಾಗಿರುವ ಅಷ್ಟವಿನಾಯಕ ದೇವಾಲಯಗಳಲ್ಲಿ ಇದೂ ಕೂಡ ಒಂದಾಗಿದೆ. ಈ ದೇವಾಲಯವನ್ನು 18ನೇ ಶತಮಾನದ ಉತ್ತರಾರ್ಧದಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ನಿರ್ಮಿಸಿದರು. ದೇವಾಲಯದ ವಾಸ್ತುಶಿಲ್ಪವು ಸಾಂಪ್ರದಾಯಿಕ ಮರಾಠಿ ಶೈಲಿಯಲ್ಲಿದೆ. ಗಣೇಶ ಚತುರ್ಥಿಯಂತಹ ಹಬ್ಬಗಳನ್ನು ಇಲ್ಲಿ ಬಹಳ ವೈಭವದಿಂದ ಆಚರಿಸಲಾಗುತ್ತದೆ. ಓಂಕಾರೇಶ್ವರ ಜ್ಯೋತಿರ್ಲಿಂಗ ದೇವಸ್ಥಾನ, ಮಧ್ಯಪ್ರದೇಶ.
ಇದರ ನಂತರ ದೇವಿ ಹೋಳ್ಕರ್ ನರ್ಮದಾ ನದಿಯ ದಡದಲ್ಲಿರುವ ಈ ಜ್ಯೋತಿರ್ಲಿಂಗ ದೇವಸ್ಥಾನವನ್ನು ಪುನರ್ನಿರ್ಮಿಸಿದರು. ಓಂಕಾರೇಶ್ವರ ಜ್ಯೋತಿರ್ಲಿಂಗ ದೇವಸ್ಥಾನವು ಮಧ್ಯಪ್ರದೇಶದ ಖಾಂಡ್ವಾ ಜಿಲ್ಲೆಯ ನರ್ಮದಾ ನದಿಯ ಮಧ್ಯದಲ್ಲಿರುವ ಒಂದು ಪ್ರಮುಖ ಹಿಂದೂ ಯಾತ್ರಾ ಸ್ಥಳವಾಗಿದೆ. ಈ ದೇವಸ್ಥಾನವು ಶಿವನ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿದೆ ಮತ್ತು ಇದು ಓಂ ಆಕಾರದ ದ್ವೀಪದಲ್ಲಿದೆ. ಇದನ್ನು ಮಾಂಧಾತಾ ದ್ವೀಪ ಎಂದು ಕರೆಯುತ್ತಾರೆ. ಖಜ್ರಾನ ಗಣೇಶ ದೇವಸ್ಥಾನ, ಇಂದೋರ್. ಮಧ್ಯಪ್ರದೇಶದ ಇಂದೋರ್ನ ಖಜ್ರಾನ ಗಣೇಶ ದೇವಸ್ಥಾನವನ್ನು ಅಹಲ್ಯಾಬಾಯಿ ಹೋಳ್ಕರ್ 1735ರಲ್ಲಿ ನಿರ್ಮಿಸಿದರು. 300 ವರ್ಷಗಳಷ್ಟು ಹಳೆಯದಾಗಿರುವ ಈ ದೇವಾಲಯದಲ್ಲಿ ತಲೆಕೆಳಗಾದ ಸ್ವಸ್ತಿಕವನ್ನು ಮಾಡಿದರೆ ನಂತರ ಭಕ್ತನ ಆಸೆ ಕೆಲವೇ ದಿನಗಳಲ್ಲಿ ಈಡೇರುತ್ತದೆ ಎಂದು ಹೇಳಲಾಗುತ್ತದೆ. ನೀಲಕಂಠ ಮಹಾದೇವ ದೇವಾಲಯ, ಮಾಂಡು, ಮಧ್ಯಪ್ರದೇಶ. 1717ರಲ್ಲಿ ರಾಣಿ ಅಹಲ್ಯಾಬಾಯಿ ಹೋಳ್ಕರ್ ಮಧ್ಯಪ್ರದೇಶದ ಮಾಂಡುವಿನಲ್ಲಿ ನೀಲಕಂಠ ಮಹಾದೇವ ದೇವಾಲಯವನ್ನು ನಿರ್ಮಿಸಿದರು. ಈ ದೇವಾಲಯವು ಮಾಂಡು ಕೋಟೆ ಸಂಕೀರ್ಣದಲ್ಲಿದೆ ಮತ್ತು ಶಿವನಿಗೆ ಸಮರ್ಪಿತವಾಗಿದೆ. ದೇವಾಲಯದ ವಾಸ್ತುಶಿಲ್ಪವು ಮರಾಠಿ ಮತ್ತು ಸ್ಥಳೀಯ ಶೈಲಿಗಳ ಸುಂದರ ಮಿಶ್ರಣವಾಗಿದ್ದು, ಇದು ಭವ್ಯತೆ ಮತ್ತು ಶಾಂತಿಯನ್ನು ಸಂಕೇತಿಸುತ್ತದೆ. ಕಾಶಿ ವಿಶ್ವನಾಥ ದೇವಾಲಯವಿರಲಿ, ಸೋಮನಾಥ ದೇವಾಲಯ, ಕೇದಾರನಾಥ ಅಥವಾ ಅಯೋಧ್ಯೆಯಾಗಿರಲಿ, ಪ್ರತಿಯೊಂದು ಪ್ರಮುಖ ಯಾತ್ರಾ ಸ್ಥಳವನ್ನು ಅಹಲ್ಯಾಬಾಯಿ ಹೋಳ್ಕರ್ ತಮ್ಮ ಸಂಪನ್ಮೂಲಗಳು, ಭಕ್ತಿ ಮತ್ತು ಸೇವಾ ಮನೋಭಾವದಿಂದ ಪುನರುಜ್ಜೀವನಗೊಳಿಸಿದರು. ಅವರ ಈ ನಿರ್ಮಾಣಗಳು ಕೇವಲ ಇಟ್ಟಿಗೆ ಮತ್ತು ಕಲ್ಲುಗಳ ನಿರ್ಮಾಣವಾಗಿರಲಿಲ್ಲ, ಬದಲಾಗಿ ಭಾರತದ ಆತ್ಮದಲ್ಲಿ ಹುದುಗಿರುವ ಆಧ್ಯಾತ್ಮಿಕ ಪ್ರಜ್ಞೆಯ ಪುನರುಜ್ಜೀವನವಾಗಿತ್ತು. ಮಹಿಳಾ ಆಡಳಿತಗಾರ್ತಿ ನ್ಯಾಯಯುತ ರಾಜ್ಯವನ್ನು ನಡೆಸುವುದು ಮಾತ್ರವಲ್ಲದೆ ಧರ್ಮ, ಸಂಸ್ಕೃತಿ ಮತ್ತು ಸಾರ್ವಜನಿಕ ಕಲ್ಯಾಣದ ನಿಜವಾದ ಮುನ್ನುಡಿಯಾಗಬಹುದು ಎಂದು ಅವರ ಜೀವನ ಸಾಬೀತುಪಡಿಸುತ್ತದೆ. ಅಹಲ್ಯಾಬಾಯಿ ಇಂದಿಗೂ ಸ್ಫೂರ್ತಿ, ಸೇವೆ, ಸಮರ್ಪಣೆ ಮತ್ತು ಸನಾತನ ಮೌಲ್ಯಗಳ ಜೀವಂತ ಸಂಕೇತವಾಗಿದ್ದಾರೆ.